ವಿದ್ಯೆ ಕಲಿಸಿದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಗುರುವಂದನಾ ಕಾರ್ಯಕ್ರಮ ಉತ್ತಮ ವೇದಿಕೆಯಾಗಿದ್ದು ಮುಂದಿನ ಪೀಳಿಗೆಗೂ ಮಾದರಿ ಇಪ್ಪತ್ತೈದು ವರ್ಷಗಳ ನಂತರ ಗುರುವಂದನೆ ಮತ್ತು ಸ್ನೇಹ ಸಂಭ್ರಮ ನಿಜಕ್ಕೂ ಅವಿಸ್ಮರಣೀಯ ಎಂದು ನಿವೃತ್ತ ಶಿಕ್ಷಕ ಎಸ್ ಕೃಷ್ಣಪ್ಪ ಹೇಳಿದರು ಹೌದು ಬೆಂಗಳೂರಿನ ಹೊಸಕೋಟೆಯಲ್ಲಿ ನಡೆದ ಸಾವಿರದ ಒಂಬೈನೂರ ಸಾಲಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳಿಂದ ಇಪ್ಪತ್ತೆರಡು ಶಿಕ್ಷಕರಿಗೆ ಗುರುವಂಧನೆ ಮತ್ತು ಸ್ನೇಹ ಸಂಗಮ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು ಶಿಕ್ಷಣ ಎಂದರೆ ಕೇವಲ ಅಕ್ಷರ ಕಲಿಸೋದಲ್ಲ ಸಂಸ್ಕಾರ ದೇಶ ಸೇವೆ ಸ್ನೇಹ ಭಾವ ಸೇರಿದ ವ್ಯಕ್ತಿತ್ವವನ್ನ ತುಂಬಿ ಸಮಾಜಕ್ಕೆ ಉನ್ನತ ವ್ಯಕ್ತಿಯನ್ನ ನೀಡುವುದಾಗಿದ್ದು ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ವಿದ್ಯಾರ್ಥಿಗಳು ಕೂಡ ನೆನೆದುಕೊಳ್ಳಬೇಕಾಗುತ್ತದೆ ಕಳೆದ ವರ್ಷಗಳ ಹಿಂದೆ ನಮ್ಮ ಶಿಷ್ಯರಾಗಿ ವಿದ್ಯೆ ಕಲಿತ ಮಕ್ಕಳು ಎಲ್ಲೆಲ್ಲೋ ಇದ್ದ ನಮ್ಮ ಸಂಪರ್ಕ ಮಾಡಿ ಜೊತೆಗೆ ಅವರೆಲ್ಲರೂ ಕೂಡ ಒಟ್ಟಾಗಿ ಶ್ರಮ ಈ ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮನ್ನ ಅಭಿನಂದಿಸಿರೋದು ನಿಜಕ್ಕೂ ಅವಿಸ್ಮರಣೀಯ ಎಂದು ತಿಳಿಸಿದ್ರು ನಂತರ ಹಳೆಯ ವಿದ್ಯಾರ್ಥಿ ಮೋಹನ್ ಮೌರ್ಯರು ಮಾತನಾಡಿ ಸುಮಾರು ಐದು ತಿಂಗಳ ಕಾಲ ಸಂಪರ್ಕ ಬೆಳೆಸಿ ಒಬ್ಬೊಬ್ಬರಿಂದ ವಿಳಾಸ ದೂರವಾಣಿ ಸಂಖ್ಯೆ ಪಡೆದು ಆ ಮೂಲಕ ಕೆಲವು ಶಿಕ್ಷಕರು ಹೊರ ಜಿಲ್ಲೆಗಳಲ್ಲಿದ್ದು ಅವರ ಸಂಪರ್ಕ ಮಾಡಿ ಸುಮಾರು ನೂರ ಐವತ್ತು ವಿದ್ಯಾರ್ಥಿಗಳ ಒಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು ಆ ವರ್ಷದ ಆ ವರ್ಷ ಪಾಸ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ ಅವರೆಲ್ಲ ಎ ಸೆಕ್ಷನ್ ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳು ಇವತ್ತು ಆ್ಯಕ್ಚುಲಿ ಇಪ್ಪತ್ತೈದು ವರ್ಷ ಆದಮೇಲೆ ನಾವು ಫಂಕ್ಷನ್ನ ಮಾಡಿದ್ವಿ ಇಲ್ಲಿ ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬ ಖುಷಿ ಆಗ್ತಿದೆ ಆಮೇಲೆ ಅವರು ಹಳೆ ಫ್ರೆಂಡ್ಸು ಎಷ್ಟೋ ಜನ ನಮಗೆ ಕಾಂಟ್ಯಾಕ್ಟ್ ಇರಲಿಲ್ಲ ಅವ್ರನ್ನೆಲ್ಲ ನೋಡಿದಾಗ ಒಂದು ಒಂದು ಬೂಸ್ಟ್ ಬರುತ್ತೆ ವೈಬ್ರೇಷನ್ ಆಗಿರುತ್ತೆ ಇದು ಎಲ್ಲರೂ ಮೀಟ್ ಮಾಡಿದ್ವಿ ತುಂಬ ಖುಷಿ ಆಗ್ತಿದೆ ಇವತ್ತು ಈ ಥರ ಒಂದು ಅವಾಗವಾಗ ಆದರೆ ನಮಗೆ ಇನ್ನೂ ಒಳ್ಳೇದು ಅನಿಸುತ್ತೆ ಆಮೇಲೆ ಫ್ಯಾಮಿಲಿ ಗೆಟ್ ಟುಗೆದರ್ ಗೆಟ್ ಟುಗೆದರ್ ಥರ ಅಲ್ಲ ಆದರೆ ಇನ್ನು ಚೆನ್ನಾಗಿರುತ್ತೆ ಅನ್ಫಾರ್ಚುನೇಟಾಗಿ ಒಂದು ಒಂದಷ್ಟು ಜನ ನಾವು ಕಳ್ಕೊಂಡಿದ್ದೀವಿ ಒಂದು ಕೆಲವು ಒಳ್ಳೆ ಟೀಚರ್ಸನ್ನ ನಾವು ಇವತ್ತು ಮಿಸ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸು ಗುರು ಇರ್ಬೋದು ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಅಲ್ಲಿ ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮಗೆ ತುಂಬ ನೋವಿದೆ ಸೊ ಅವ್ರಿಗೋಸ್ಕರ ನಾವೊಂದು ಒಂದು ನಿಮಿಷ ಮೌನಾಚರಣೆಯೂ ಮಾಡಿದ್ವಿ ಅವರು ಹೌದು ಇದು ಈ ಥರ ಒಂದು ಕಾರ್ಯಕ್ರಮ ಮಾಡೋದು ತುಂಬ ಕಷ್ಟ ಇದೆ ಯಾಕಂದರೆ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಆದ್ಮೇಲೆ ಇದು ಮಾಡ್ತಿರೋದು ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅವನ್ನೆಲ್ಲ ಒಂದು ಕಡೆ ಸೇರಿಸಿದ್ದು ಆಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು ತುಂಬಾ ತುಂಬ ಖುಷಿ ಇದೆ ಸೊ ಇದು ಒಂದು ಅಚೀವ್ಮೆಂಟೇ ಅಂತ ಹೇಳ್ಬೋದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಎಲ್ಲ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಧನ್ಯವಾದಗಳು ಈ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಇಸ್ವಿಯಿಂದ ಎರಡು ಸಾವಿರದ ಇಸ್ವರೆಗೂ ಏನು ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ ಸಂಘಟನೆ ಬಹಳ ಮುಖ್ಯ ಈ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಅಲ್ಲ ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಬಹಳ ಪ್ರಭಾವ ಬೀರ್ತಾ ಇಲ್ಲ ಸೊ ಆದರೂ ಸಹ ಇಲ್ಲಿರುವಂಥ ಎಲ್ಲ ಸಹ ಏನೋ ಒಬ್ಬರು ಕನೆಕ್ಟ್ ಮಾಡಿಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಕಡೆಯಿಂದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು Thank you.